Umapathi sir, sir ಇಲ್ಲಿ ವೇದಿಕೆ ಮೇಲೆ ಇದ್ರ ತುಂಬಾ ಹಳೆಯ ಗೆಳೆಯರು. ಸೊ ನಿಮ್ಮಿಬ್ಬರ ಕಾಂಬಿನೇಷನ್ ಸಿನಿಮಾ ಏನಾದ್ರು ಬರಬಹುದಾ? ತಯಾರಿ ನಡೀತಾ ಇದೆಯಾ?
ಹಲೋ ಹಲೋ.
ಖಂಡಿತ ಬರ್ತದೆ ಸರ್, ಯಾಕಂದ್ರೆ ನನಗೂ ಆಸೆ ಇದೆ. ಈ ಯಾರು ಯಾರ ಕೃಪಾ ಕಟಾಕ್ಷದಿಂದ ಗೆಲ್ತೀನಿ ನಿಜ, ಇನ್ನೊಬ್ರು ದಯಾದಾಕ್ಷಿಣ್ಯದಿಂದ ಗೆಲ್ಲಲ್ಲ ಅನ್ನೋ ವ್ಯಕ್ತಿ duniya vijay ಸರ್ ನಾನು ನೋಡಿರೋದು. ಸೊ ಹಂಗಾಗಿ ನನ್ಗೆ ಅದೊಂದು ಆಸೆ ಇದೆ ಸರ್. ಯಾಕಂದ್ರೆ being a producer, we don't belong to one particular person. ಇವಾಗ ಒಬ್ಬ ಹೀರೋ ಆದವರು ಅಷ್ಟೇ ಒಂದು ಪರ್ಟಿಕ್ಯುಲರ್ ಬ್ಯಾನರ್ಗೆ ಅಂತ ಸೀಮಿತ ಇರಲ್ಲ. ಹಂಗಾಗಿ ನನ್ಗೆ ಆಸೆ ಇದೆ, ಡಿಸ್ಕಷನ್ ಮಾಡಿದೀವಿ. ಆ ಮಧ್ಯದಲ್ಲಿ ಆ, ಇನ್ನೊಂದು ಅವ್ರದ್ದೇನೋ ಹಳೆ ಕಮಿಟ್ಮೆಂಟ್ ಇತ್ತು ಸರ್, ಹಂಗಾಗಿ ಅದನ್ನ ಮಾಡಿದ್ರು. ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ನನ್ಗೆ ಅದೊಂದು ಆಸೆ ಇದು, ನಮ್ಮಿಬ್ಬರಲ್ಲೂ ಅದೊಂದು ಮೀಟಿಂಗ್ ಆಗಿದೆ ಸರ್.
ಎಲ್ಲೋ ಒಂದ್ ಕಡೆ ಸಿನಿಮಾ ದಾಜಿಗೂ ತುಂಬಾ ಇಷ್ಟಪಡ್ತೀನಿ ಅಂತ ಅವ್ರ ವ್ಯಕ್ತಿತ್ವ.
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕಂದ್ರೆ ನಮ್ಗೆ ಪ್ರತಿನಿತ್ಯ ನಾವು ಓಡಾಡೋ ಜಾಗ ಇವೆಲ್ಲ ನೋಡಿದಾಗ ನಿಮ್ಗೆ ಹೆಂಗೆ ಇವಾಗ ನಾವು ಇವರೆಲ್ಲ ಮುಂಚೆ ಮಾತಾಡ್ತಾ ಇದ್ದಂಗೆ ಅಂದ್ರೆ ಆನೆಕಲ್ಲು, ಹೊಸಕೋಟೆ ಈ ಭಾಗದವ್ರು ಮಾತಾಡ್ತಾ ಇದ್ದಂದ್ರೆ ಏನ್ ಕಾ ಸೊ ಅದೊಂದು ಸ್ಲ್ಯಾಂಗ್ ಇದೆ. ಆ ಸ್ಲ್ಯಾಂಗ್ ನಮ್ಗೆ ಬಹಳ ಖುಷಿ. ಆಮೇಲೆ ನೋಡಿ, ನಿಮ್ಗೆ ಜನರಲ್ ಆಗಿ ಪಾಲಿಶ್ಡ್ ವೇಲ್ ಮಾತಾಡೋತಾರೆ, ಪಾಲಿಶ್ಡ್ ವೇಲ್ ಸಿನಿಮಾ ಮಾಡೋತಾರೆ. ಏನಿದೆ ರಾ ತಗೊಂಬಂದು ಇವಾಗ ಸಿನಿಮಾ ಹೇಳ್ತಾರಲ್ಲ ನಿಮ್ಗೆ, ಇಷ್ಟು ಸೆನ್ಸರ್ ಕೊಟ್ರೆ, ಇಷ್ಟು ಸೆನ್ಸರ್ ಕಟ್ ಆದ್ರೆ ನಿಮ್ಗೆ ಸ್ಯಾಟಲೈಟ್ ಡಿಜಿಟಲ್ ಹೋಗಲ್ಲ, ಅದು ಹೋಗಲ್ಲ, ಇದು ಹೋಗಲ್ಲ ಅಂತ. ಸೊ ಅದು ಯಾವುದೂ ಇಲ್ಲ ಸರ್, ಅದು ಸುಮ್ಮನೆ ಭ್ರಮೆ ಮಾತ್ರ ಅಷ್ಟೇ. ಯಾಕಂದ್ರೆ ಇವಾಗ ವಿಜಯ್ ಸರ್ರು ಎರಡು ಸಿನಿಮಾ ಮಾಡಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಸಿನಿಮಾ ಎಲ್ಲಾ ಕಡೆನೂ ವರ್ಕ್ ಆಗ್ತದೆ, no matter what season release on. ಅದು ಮಳೆಗಾಲ ಇರ್ಬೋದು, ಚಳಿಗಾಲ ಇರ್ಬೋದು, ಬೇಸಿಗೆಗಾಲ ಇರ್ಬೋದು. ನಾನ್ ಸಿನಿಮಾ ರಿಲೀಸ್ ಮಾಡಿದಾಗ ಎಲ್ಲಾ ಸೀಸನ್ ಒಂದೇ, ಅದು ಮನಿ ಮೇಕಿಂಗ್ ಸೀಸನ್ ಅಷ್ಟೇ ಅನ್ನೋ ತರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನನಗೂ ಆಸೆ ಇದೆ, ಸದ್ಯದಲ್ಲೇ ಖಂಡಿತ ಮಾಡ್ತೀವಿ ಸರ್. ಯಾಕಂದ್ರೆ ನೀವು ನೋಡ್ಬೋದು, ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನಾವು ಬ್ಯಾನರ್ ಲಾಂಚ್ ಮಾಡಿದ್ದು, ಟ್ವೆಂಟಿ ಫೈವ್ ಆಯ್ತು. ಹತ್ತು ವರ್ಷದಲ್ಲಿ ಬರೀ ಐದೇ ಸಿನಿಮಾ ನಾವು ಮಾಡಿರೋದು. ಬರೀ ಕ್ವಾಲಿಟಿ ಸಿನಿಮಾಗಳೇ ಮಾಡ್ಕೊಂಡು ಬರ್ತೀವಿ, no matter how big or small it is. But ಮಾಡ್ಕೊಂಡು ಬಂದ್ರೆ ನಮಗೇನು ಅಂದ್ರೆ ಸಿನಿಮಾ, ಪ್ರತಿ ಸಿನಿಮಾ ಲೈಫ್ ಕೊಡೋ ತರ ಆಗ್ಬೇಕಷ್ಟೇ. ಇದು ನಮಗೆ ದುಡ್ಡು ಜೊತೆಲಿ ಇನ್ನೊಂದಷ್ಟು ಜನಕ್ಕೆ ಕನ್ಸುಗಳಿರ್ತಾರೆ ಸರ್. ನಾನು ದುಡ್ಡು ಮಾಡ್ಬೇಕು, ಅವ್ರ ಕನಸು ಪೂರೈಸ್ಕೋಬೇಕು.